ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ.
ನಮಸ್ಕರಿಸುತ್ತಾ, ಈ ಸ್ಥಾನದ ಅಧಿಪತಿ, ಈ ದೇವಸ್ಥಾನದ ಕೇಂದ್ರ ಬಿಂದು ಆಗಿರ್ತಕ್ಕಂಥ ನಮ್ಮ ಕುಲದೇವರು ಶ್ರೀ ಬೀರಲಿಂಗೇಶ್ವರ ಅವರ ಪಾದಗಳಿಗೆ ನಮಸ್ಕರಿಸುತ್ತಾ, ಇಂದು ನಮ್ಮ ಗಂಗಾವತಿಯ ಹಿರಿಯ ಪತ್ರಕರ್ತರಾಗ್ತಕ್ಕಂಥ ಕೆ ನಿಂಗಜ್ಜನವರು ಕರ್ನಾಟಕ ಸರ್ಕಾರದಿಂದ ಕರ್ನಾಟಕ ಮಾಧ್ಯಮ ಅಕಾಡೆಮಿಯ ನೂತನ ಸದಸ್ಯರಾಗಿ ಆಯ್ಕೆಯಾಗಿದ್ದಾರೆ. ಸರ್ಕಾರ ಆಯ್ಕೆ ಮಾಡೋದಕ್ಕೆ ಮಾನ್ಯ ಸಿದ್ದರಾಮಯ್ಯ ಸರ್ಕಾರಕ್ಕೆ ನಮ್ಮ ಸಮಾಜದ ಪರವಾಗಿ, ಗಂಗಾವತಿಯ ಪರವಾಗಿ ನಾನು ಅವರಿಗೆ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸುತ್ತೇನೆ. ಇಂದು ಈ ಶ್ರೀ ಬೀರಲಿಂಗೇಶ್ವರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಕೆ ನಿಂಗಜ್ಜ ಅವರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಎಲ್ಲ ಸರ್ವ ಸದಸ್ಯರು, ಅಧ್ಯಕ್ಷರು ಸೇರಿಕೊಂಡು ಅವ್ರಿಗೆ ಸನ್ಮಾನ ಮಾಡಬೇಕಂತೇಳಿ ಕೇಳ್ಕೊಳ್ಳೋ ಜೊತೆಗೆ ಮೊಟ್ಟ ಮೊದಲು ಅವ್ರನ್ನ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ. ಕೆ ನಿಂಗಜ್ಜನವರು ವೇದಿಕೆಗೆ ಆಗಮಿಸ್ಬೇಕಂತೇಳಿ ಅವರಲ್ಲಿ ಬೇಡಿಕೊಳ್ತಾ ಇದ್ದೇನೆ. ಕೆ ನಿಂಗಜ್ಜನವರೇ, ಅವರು ಪತ್ರಿಕೆ ಮಾಧ್ಯಮದಲ್ಲಿ ಸುಮಾರು ಒಂದು ಇಪ್ಪತ್ತೈದರಿಂದ ಮೂವತ್ತು ವರ್ಷ ಪತ್ರಿಕೆ ಮಾಧ್ಯಮ ಸೇವೆ ಮಾಡಿದ್ದಾರೆ. ಅದರ ಜೊತೆಗೆ ಅವರು ಸಾಮಾಜಿಕ ಚಿಂತನೆ, ಸಾಮಾಜಿಕ ಕಳಕಳಿ ಬಹಳ ಅತ್ಯುತ್ತಮವಾಗಿರ್ತಕ್ಕಂಥದ್ದು ನಮ್ಮ ಗಂಗಾವತಿ ಹೆಮ್ಮೆಯ ವಿಷಯ. ಹಾಗೆ ಅವರು ಶ್ರಮಜೀವಿಗಳು, ಏನೇ ಕೆಲಸ ತಗೊಂಡು ಹೋದರೂ ಕೂಡ, ಯಾವುದೇ ಕೆಲಸ ಇದ್ದರೂ ಕೂಡ ಎಲ್ಲ ತಮ್ಮ ಕೈಲಾದಷ್ಟನ್ನು ಸೊಸೈಟಿಯಲ್ಲಿ ಆ್ಯಂಡ್ ಸಾಮಾಜಿಕದಲ್ಲಿ ಎಲ್ಲ ರೀತಿಯಿಂದ ಸಹಕಾರ ಮಾಡ್ಕೊಂಡು ಅವರೂ ಬೆಳೆದು ಇವತ್ತು ನಮ್ಮ ಗಂಗಾವತಿಗೆ, ಕೊಪ್ಪಳ ಜಿಲ್ಲೆ ಗಂಗಾವತಿಗೆ ಒಂದು ಹೆಮ್ಮೆಯ ವಿಷಯ. ಅವರು ನಮ್ಮ ಕೀರ್ತಿ ತಂದು ಕೊಟ್ಟಿದ್ದಾರೆ ಅಂತ ಹೇಳೋಕ್ಕೆ ನಾನು ಇಚ್ಛಪಡ್ತೀನಿ. ಆಮೇಲೆ ಭಾಳಷ್ಟು ಶ್ರಮದಿಂದ ಅವ್ರು ಯಾವಾಗೋ ಸಿಗ್ಬೇಕಾಗ್ತಂಥ ಪರಿಸ್ಥಿತಿ ಲೇಟಾಗಿ ಸಿಕ್ತು, ಕೆಲವು ರಾಜಕಾರಣದ ಒತ್ತಡದಿಂದ. ಹೀಗಾಗಿ ಅವ್ರಿಗೆ ಸ್ವಲ್ಪ ಲೇಟಾಗಿ ಸಿಕ್ತು. ಆದರೂ ಸಂತೋಷ. ನಮ್ಮ ಗಂಗಾವತಿ ಇನ್ನಷ್ಟು ಅವರು ಸಮಾಜ ಸೇವೆ ಮಾಡಲಿ, ನಮ್ಮ ಸಮಾಜಕ್ಕೆ ಬೆನ್ಗಾವಲಾಗಿ ನಿಲ್ಲಿ ಅಂತೇಳಿ ಮತ್ತೊಮ್ಮೆ ಅವರಿಗೆ ಅಭಿನಂದನೆ ಸಲ್ಲಿಸಿ ನಾನು ಎರಡು ಮಾತು ಮುಗಿಸ್ತೀನಿ.
ಇದು ಅಕಾಡೆಮಿಯ ಮಾಧ್ಯಮ ಅಕಾಡೆಮಿಯ ಸದಸ್ಯರಾಗಿ ಇವತ್ತು ಒಂದು ರಾಜ್ಯ ಮಟ್ಟದ ಒಂದು ಅಕಾಡೆಮಿಗೆ ಸದಸ್ಯರಾಗಿ, ಅದು ವಿಶೇಷವಾಗಿ ಗಂಗಾವತಿಲಿಂದ ನಿಂಗಜ್ಜರನ್ನ ಆಯ್ಕೆ ಮಾಡಿದ್ದಕ್ಕಾಗಿ ನಮ್ಮ ಎಲ್ರಿಗೂ ಒಂದು ಸಮಾಜಕ್ಕೂ ನಮ್ಮ ಸಮಾಜ ವತಿಯಿಂದ ಇವತ್ತು ಸನ್ಮಾನವನ್ನು ಇಟ್ಕೊಂಡು ಬೀರಲಿಂಗೇಶ್ವರ ಟ್ರಸ್ಟ್ ಕಮಿಟಿ ವತಿಯಿಂದ. ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಅವರು ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಬೆಳೀಲಿ, ಬೆಳೆದು ಈ ಒಂದು ಗಂಗಾವತಿ ಹಾಗೂ ಸಮಾಜದ ಹೆಸರನ್ನು ಇಡೀ ದೇಶವನ್ನು ಬೆಳಗಂಥ ಕೆಲಸ ಅವ್ರು ಮಾಡಲಿ ಅಂತ ಹೇಳ್ತಾ ಬೀರಲಿಂಗೇಶ್ವರ ದೇವರು ಅವರಿಗೆ ಆಶೀರ್ವಾದವನ್ನು ಮಾಡಲಿ, ನಮ್ಮ ಕುಲದೇವರು ಬೀರಪ್ಪನ ಆಶೀರ್ವಾದ ಇರಲಿ ಅವರಿಗೆ ಸದಾ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು.
ಪ್ರಥಮದಲ್ಲಿ ಬೀರಲಿಂಗೇಶ್ವರ ಟ್ರಸ್ಟ್ ಕಮಿಟಿಯ ಎಲ್ಲ ಸದಸ್ಯ ಬಾಂಧವರಿಗೆ ಸ್ವಾಗತಿಸಿ ನಮಸ್ಕರಿಸುತ್ತಾ, ನಮ್ಮ ಗಂಗಾವತಿ ತಾಲೂಕಿನ ಹಿರಿಯ ಪತ್ರಕರ್ತರಾದಂಥ ಸನ್ಮಾನ್ಯ ನಿಂಗಜ್ಜಣ್ಣವರಿಗೆ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಂಡಿರೋದಕ್ಕೆ ಪ್ರಥಮವಾಗಿ ನಮ್ಮ ಸಮಾಜಕ್ಕೆ ಅಭಿನಂದನೆಗಳು. ಯಾಕಂದರೆ ನಮ್ಮ ಸಮಾಜದ ಒಬ್ಬ ವ್ಯಕ್ತಿನ ಗುರುತು ಮಾಡಿ ಸರ್ಕಾರ, ಕರ್ನಾಟಕ ಘನ ಕರ್ನಾಟಕ ಸರ್ಕಾರ ಗಂಗಾವತಿ ಅಂತ ಹಿಂದುಳಿದ ಕೊಪ್ಪಳ ಜಿಲ್ಲೆಯಲ್ಲಿ, ಕೊಪ್ಪಳ ಜಿಲ್ಲೆ ಹಿಂದುಳಿದ ಗಂಗಾವತಿ ತಾಲೂಕಿನಲ್ಲಿ ನಮ್ಮ ನಿಂಗಜ್ಜವ್ರನ್ನ ಹಿರಿಯ ಪತ್ರಕರ್ತನ ಪ್ರಥಮವಾಗಿ ಮಾಧ್ಯಮ ಅಕಾಡೆಮಿ ಸದಸ್ಯರಾಗಿ ಆಯ್ಕೆ ಮಾಡೋದಕ್ಕೆ ಸರ್ಕಾರಕ್ಕೆ ಅಭಿನಂದನೆಗಳು. ಅದರಂತೆ ಸನ್ಮಾನ್ಯ ನಿಂಗಜ್ಜಣ್ಣವ್ರಿಗೂ ಅಭಿನಂದನೆಗಳು. ಇನ್ನೂ ಅವರು ಉತ್ತಮ ಮಟ್ಟದ ಕಾರ್ಯ ಎಸಗಲಿ ಪತ್ರಿಕಾ ಮಾಧ್ಯಮದಲ್ಲಿ. ಮತ್ತು ಇದು ಇನ್ನೊಂದು ವಿಶೇಷ ಏನಪ್ಪ ಅಂದರೆ, ಈಗಾಗಲೇ ಅವರಿಗೆ ಪತ್ರಿಕಾ ಮಾಧ್ಯಮ ಅಕಾಡೆಮಿನಲ್ಲಿ ಪ್ರಶಸ್ತಿ ಸಿಕ್ಕಿತ್ತು ಹತ್ತೊಂಬತ್ತು ಇಪ್ಪತ್ತರಲ್ಲಿ. ಆ ಪ್ರಶಸ್ತಿ ಯಾವ ಅಕಾಡೆಮಿ ಆಯ ಪ್ರಶಸ್ತಿಗೆ ಆಯ್ಕೆ ಮಾಡಿತ್ತೋ ಅದೇ ಅಕಾಡೆಮಿಗೆ ಇವರು ನೂತನ ಸದಸ್ಯರಾಗಿ ಆಯ್ಕೆ ಆಗಿರೋದು ಭಾಳ ಸಂತೋಷದ ಸಂಗತಿ. ಆದ್ದರಿಂದ ಅವರು ಇದೇ ರೀತಿ ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಸಮಾಜದ ಕೆಲವು ಹುಡುಗರು ಯಾರಾದರೂ ಇದ್ದರೆ ಅಂಥವರೆಲ್ಲರನ್ನೂ ಗುರುತಿಸಿ ಅವ್ರಿಗೂ ಆ ಸಮಾಜದಲ್ಲಿ ಉನ್ನತ ಸ್ಥಾನ ದೊರಕಿಸ್ಕೊಡ್ಲಿಕ್ಕೆ ಅವಕಾಶ ಮಾಡಿಕೊಡ್ಲಿ ಅಂತೇಳಿ ಅವ್ರಿಗೆ ಮತ್ತೊಮ್ಮೆ ಕೇಳಿಕೊಂಡು ನನ್ನ ಎರಡು ಮಾತುಗಳು.
ನಮ್ಮ ಕುಲಗುರುವಾದ ಶ್ರೀ ರೇವಣ ಸಿದ್ದೇಶ್ವರ ಪಾದಗಳಿಗೆ ನಮಸ್ಕರಿಸುತ್ತಾ, ಅದೇ ರೀತಿಯಾಗಿ ನಮ್ಮ ಕುಲದೈವವಾದ ಶ್ರೀ ಬೀರಲಿಂಗೇಶ್ವರ ದೇವರನ್ನು ಸ್ಮರಿಸುತ್ತಾ, ಈ ದಿನ ನಮ್ಮ ಸಮಾಜದ, ಅದು ನಮ್ಮ ಬೀರಲಿಂಗೇಶ್ವರ ಕುರುಬರ ಕ್ಷೇಮಾಭಿವೃದ್ಧಿ ಸಂಘ ಟೌನ್ ಸಂಘಕ್ಕೆ ಬಹಳ ಸಂತೋಷ ಮತ್ತು ನಮ್ಮ ಹಾಲುಮತ ಸಮಾಜಕ್ಕೆ ತುಂಬ ತುಂಬ ಒಂದು ಸಂತೋಷ ಅಂತ ಹೇಳೋಕ್ಕೆ ಇಚ್ಛೆಪಡಿಸ್ತೀನಿ. ಏನಂದರೆ ನಮ್ಮ ಲಿಂಗಜ್ಜನವರು ಅವರು ಗಂಗಾವತಿಗೆ ಬರಬೇಕಾದ್ರೆ ಒಂದು ಹಿರಿಯರು ಒಂದು ಮಾತು ಮಾತು ಹೇಳ್ತಾರೆ, ಮನುಷ್ಯ ಉದ್ಧಾರ ಆಗ್ಬೇಕಂದ್ರೆ ಊರು ಬಿಡ್ಬೇಕಂತೆ, ಇಲ್ಲಾಂದ್ರೆ ಊರು ಉಸಾಬರಿ ಬಿಡ್ಬೇಕಂತೆ. ಅವರು ಪಾಪ ಊರು ಬಿಟ್ಟು ಬಂದು ಇಲ್ಲಿ ಎಷ್ಟು ಉದ್ಧಾರ ಆಗ್ಯಾರ, ಎಷ್ಟು ಮಂದಿ ಹಚ್ಕೊಂಡಾರ, ಎಷ್ಟು ಕಷ್ಟಪಟ್ಟು ಬೆಳೆದಾರಂತ ನಾವು ನಾವು ಕಣ್ಣಾರ ನೋಡಿ ಅಂಥವ್ರು ಈ ಮಟ್ಟಕ್ಕೆ ಬೆಳೆದಾರ ಅಂದ್ರೆ ನಮ್ಗೆ ಇನ್ನೂ ಸಂತೋಷ. ಆಮೇಲೆ ಇದೇ ರೀತಿಯಾಗಿ ನಮ್ಮ ಒಂದು ಈಗ ನಮ್ಮ ಲಕ್ಷ್ಮಣಗೌಡರು ಹೇಳ್ದಂಗೆ ಇದು ನಮ್ಮ ಹಿಂದುಳಿದ ಹಿಂದುಳಿದ ಏರಿಯಾ ಇದು ಗಂಗಾವತಿ ಈ ತಾಲೂಕು. ಅಂಥದ್ರಲ್ಲಿ ನಮ್ಮ ಸಮಾಜದವರು ನಮ್ಮ ಸಮಾಜದವರೊಬ್ಬರು ಇದು ಇತಿಹಾಸ, ಆ ಒಂದು ಸದಸ್ಯತ್ವ ಪಡಿಬೇಕು ಒಂದು ಇತಿಹಾಸ. ನಮ್ಮ ಸಮಾಜದ ಒಂದು ಪತ್ರಕರ್ತರಂದ್ರೆ ಇತಿಹಾಸ. ಅದರಲ್ಲಿ ಹಿಂದುಳಿದವರಿಂದ ನಮ್ಮ ಸಮಾಜದವ್ರಿಗೆ ಒಂದು ನಮ್ಮ ಸಿದ್ದರಾಮಯ್ಯ ಸಾಹೇಬರು, ಕಾಂಗ್ರೆಸ್ ಗೌರ್ಮೆಂಟ್ ಸಿದ್ದರಾಮಯ್ಯ ಸಾಹೇಬರು ಮಾಡ್ಯಾರಂದ್ರೆ ಅವ್ರಿಗೂ ಒಂದು ಧನ್ಯವಾದ ತಿಳಿಸುತ್ತಾ, ಇವರು ಇದೇ ರೀತಿ ಎಲ್ಲ ಒಂದು ಪದವಿಯನ್ನು ಪಡ್ಕೊಂತ ಹೋಗ್ಬೇಕು. ಆ ಪದವಿಯನ್ನು ಪಡ್ಕೊಂತ ಹೋದಾಗೆಲ್ಲ ನಮ್ಗೆ ಇನ್ನೂ ಸಂತೋಷ. ಈಗ ಹತ್ತೊಂಬತ್ತು ನೂರ ಇಪ್ಪತ್ತರಲ್ಲಿ ಒಂದು ಪದವಿ ಪಡ್ಪ ಆಗಿದ್ರು, ಮತ್ತೊಂದು ಪದವಿ ಪಡೆದ್ರು. ಇದೇ ರೀತಿ ಪದವಿ ಪಡ್ಕೊಂತ ಹೋದಂಗೆಲ್ಲ ನಮ್ಮ ಸಮಾಜಕ್ಕೆ ಇನ್ನೂ ಇನ್ನೂ ಹೆಚ್ಚಿನ ಅವರಿಂದ ನಮಗೆ ಅವರು ಹಿಂದೆ ಇರ್ತೀವಿ. ಅವರು ನಮ್ಮ ಈಗೇನು ನಮ್ಮ ಸಮಾಜದವರು ಒಂದು ಆಗ್ಯಾರಲ್ಲ ಈಗ ಇದರಲ್ಲಿ ಕೆ ಡಿ ಪಿ ಇದರಲ್ಲಿ ಏನು ಆಗ್ಯಾರ, ಅದೇ ರೀತಿಯಾಗಿ ನಮ್ಮ ಲಕ್ಷ್ಮಣರು ಹೇಳ್ದಂಗೆ ನಮ್ಮವ್ರು ಯಾರಾದರೂ ಪತ್ರಕರ್ತರು ಅಂಥವ್ರು ಇದ್ರೆ ಅವ್ರನ್ನೂ ಸ್ವಲ್ಪ ತಗೊಂಡು ಮುಂದೆ ಹೋಗಿ ಇನ್ನೂ ತಾವು ಬೆಳೀಲಿ, ಅವ್ರನ್ನೂ ಬೆಳೆಸಲಿ. ಆಮೇಲೆ ಅವರಿಂದ ನಮ್ಮ ಸಮಾಜಕ್ಕೆಲ್ಲ ಇನ್ನೂ ಒಳ್ಳೇದಾಗಲಿ. ಆಮೇಲೆ ಅದೇ ರೀತಿಯಾಗಿ ಈ ಒಂದು ವಿಶೇಷ ಒಂದು ಸಂದರ್ಭದಲ್ಲಿ ನಾವು ಸಮಾಜ ಫಸ್ಟಿಗೆ ಎಲ್ಲರೂ ಸನ್ಮಾನ ಮಾಡೋದು, ನಾವ್ಯಾಕೆ ಲೇಟ್ ಮಾಡೋದು, ನಮ್ಮವ್ರಿಗೆ ನಾವು ನಿಧಾನ ಇರ್ಬೇಕು, ಮಂದಿಗೆ ಫಸ್ಟ್ ಅವಕಾಶ ಕೊಡಬೇಕು ಅಂತೇಳಿ ನಾವು ಈಗ ಮಾಡಿದ್ದೀವಿ. ಇದು ಒಂದು ಯಾಕೆ ಮಾಡಿದ್ವಿ ಅಂದ್ರೆ ಇದೊಂದು ಇವತ್ತು ಶ್ರಾವಣ ಮಾಸ ಒಂದು ರಾಜಯೋಗ. ಆಮೇಲೆ ಈ ದಿನ ನಮ್ಮ ಬೀರಲಿಂಗೇಶ್ವರ ಗುಡಿಗೆ ಒಂದು ಪಟ್ಟಿ ಒಂದು ಬರ್ಸೋದು ಒಂದು ದಿವಸ ಇತ್ತು. ಆ ಒಂದು ದಿನದಲ್ಲಿ ನಮಗೆ ಒಬ್ರು ಗುರುಗಳು ಹೇಳಿದ್ರು ಇಂಥವ್ರ ಹೆಸರಲ್ಲಿ ಬರ್ಸ್ರಂತ. ಅದೇ ರೀತಿ ನಮ್ಮ ಅಶೋಕ್ ಗೌಡ್ರು ಇವತ್ತು ಮೊದಲೇ ಬೋಣಿಗೆ ಆಗಿ ನಮ್ಮ ಬೀರಲಿಂಗೇಶ್ವರ ಗುಡಿಗೆ ಒಂದು ಐವತ್ತು ಸಾವಿರ ಪಟ್ಟಿ ಕೊಟ್ಟಿದ್ದಾರೆ. ಆಮೇಲೆ ಅಂಜನಪ್ಪ ಕೇಳರು ಒಂದು ಐದು ಸಾವಿರ ಪಟ್ಟಿ ಕೊಟ್ಟಿದ್ದಾರೆ. ಇದೇನಪ್ಪ ಅಂದ್ರೆ ಒಂದು ಬೋಣಿಗೆ ಪಟ್ಟಿನೇ ಈ ರೀತಿ ಆಗಿದೆ. ಈ ಒಂದು ಸುಸ ಸಂದರ್ಭದಲ್ಲಿ ಸನ್ಮಾನ ಮತ್ತು ಬೋಣಿಗೆ ಪಟ್ಟಿ ಎರಡೂ ಆಗಿದ್ದಕ್ಕೆ ನಮ್ಗೆ ಇನ್ನೂ ಸಂತೋಷ. ಇನ್ನೂ ಇದೇ ರೀತಿ ನಮ್ಮ ಗುಡಿನೂ ಜಲ್ದಿ ಮುಗಿಲಿ, ಅದೇ ರೀತಿ ನಮ್ಮ ನಿಂಗಜ್ಜವ್ರು ಇನ್ನೂ ಅಭಿವೃದ್ಧಿ ಆಗಲಿ ಅಂತ ಕೇಳ್ಕೊಳ್ತಾ ನಾನು ಯಾರು.
ನಾವು ಬೀರಲಿಂಗೇಶ್ವರ ದೇವಸ್ಥಾನ ಸ್ಥಳದಲ್ಲಿದ್ದೀವಿ. ಪವಿತ್ರವಾದ ಸ್ಥಳದಲ್ಲಿ ಎಲ್ಲರಿಗೂ ಶ್ರಾವಣ ಮಾಸದ ಶುಭಾಶಯ ತಿಳಿಸ್ತಾ, ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂತಹ ಸಿದ್ದರಾಮಯ್ಯನವರು ಅಖಂಡ ಮೂವತ್ತು ವರ್ಷಗಳ ಪತ್ರಿಕೋದ್ಯಮದ ಒಂದು ಕಾರ್ಯವನ್ನು ಗಮನಿಸಿ, ಗುರುತಿಸಿ, ಸಾಮಾಜಿಕ ಹೊಣೆಗಾರಿಕೆಯನ್ನು ಪರಿಗಣಿಸಿ ಕರ್ನಾಟಕ ಮಾಧ್ಯಮ ಅಕಾಡೆಮಿಯ ಸದಸ್ಯರಾಗಿ ನನ್ನನ್ನು ನೇಮಕ ಮಾಡಿದ ಸಂದರ್ಭದಲ್ಲಿ ನಮ್ಮ ಸಮಾಜದ ಗಂಗಾವತಿ ನಗರ ಮತ್ತು ಸಮಸ್ತ ಗಂಗಾವತಿ ನಗರದ ವಿವಿಧ ಸಮಾಜಗಳು ಮತ್ತು ನಮ್ಮ ಸಮಾಜದವರು ಇವತ್ತೇ ನನಗೆ ಸನ್ಮಾನವನ್ನು ಮಾಡಿದ್ದಾರೆ. ಈ ಸನ್ಮಾನ ನನಗೆ ಆಶೀರ್ವಾದ ಅಂತ ನಾನು ನಾನು ತಿಳ್ಕೊತೀನಿ. ಜೊತೆ ಜೊತೆಗೆ ಗಂಗಾವತಿಯ ಬಂದ ಸಂದರ್ಭದಲ್ಲಿ ನಮ್ಮ ಸಮಾಜ ಸೇರಿದಂತೆ ಇತರ ಅನೇಕ ಸಮಾಜದವರು ನನಗೆ ಪತ್ರಿಕೋದ್ಯಮದಲ್ಲಿ ಬೆಳೆಯಲು ಸಹಕಾರ ಮಾಡಿದ್ದಾರೆ. ಜೊತೆಗೆ ನಾನು ಆರ್ಥಿಕವಾಗಿ ಬೆಳೆಯೋದಕ್ಕೆ ಕಾರಣವಾಗಿರ್ತಕ್ಕಂಥವ್ರು, ನಾನು ವೃತ್ತಿಯಲ್ಲಿ ಎಲ್ ಐ ಸಿ ಒಂದು ಪ್ರತಿನಿಧಿಯಾಗಿ ಕೆಲಸ ಮಾಡುವ ಸಂದರ್ಭದಲ್ಲಿ ನನ್ನನ್ನು ಬೆಳೆಸತಕ್ಕಂತಹ ನಮ್ಮ ನಮ್ಮ ಬಿಂಗಿ ವೀರಣ್ಣವರಾಗಿರ್ಬೋದು, ಅಥವಾ ನಮ್ಮ ಅಶೋಕ್ ಗೌಡರು, ನಾಗೇಶಪ್ಪ ಅವರು, ನಮ್ಮ ವೆಂಕಟೇಶ್ ಅವರು, ಹೀಗೆ ನಮ್ಮ ಅಣ್ಣಪ್ಪನವರು, ನೀಲಪ್ಪನವರು, ನಮ್ಮ ಡಣಾಪುರ, ಹೊಸಳ್ಳಿ, ಹೀಗೆ ಅನೇಕ ಗ್ರಾಮಗಳ ನಮ್ಮ ಸಮಾಜದ ಮುಖಂಡರು, ಜೊತೆಗೆ ಬೇರೆ ಬೇರೆ ಸಮಾಜದವರು, ಸರ್ಕಾರಿ ನೌಕರರು, ಶಿಕ್ಷಕರು ನನ್ನ ವ್ಯವಹಾರಕ್ಕೆ ಸಹಕಾರ ಮಾಡುವ ಮೂಲಕ ವ್ಯವಹಾರ ಮತ್ತು ಪತ್ರಿಕೋದ್ಯಮದಲ್ಲಿ ನಾನೇನು ಇವತ್ತು ಬೆಳೆದಿದ್ದೀನೋ ಅದಕ್ಕೆಲ್ಲ ನನ್ನ ಹಿತೈಷಿಗಳು ಮತ್ತು ನನ್ನ ಸಂಗಡಿಗರಿಗೆ ಕಾರಣ ಅಂತ ಈ ಸಂದರ್ಭದಲ್ಲಿ ಹೇಳೋಕೆ ಇಷ್ಟಪಡ್ತೀನಿ. ಜೊತೆಗೆ ಪತ್ರಿಕೋದ್ಯಮ ಅಂತಕ್ಕಂಥದ್ದು ಒಂದು ವಿಶಾಲವಾದಂಥ ಒಂದು ವ್ಯವಸ್ಥೆ. ಸಾಮಾಜಿಕ ನ್ಯೂನತೆಗಳನ್ನು, ಸಾಮಾಜಿಕ ಸಮಸ್ಯೆಗಳನ್ನು ನಾವು ಸರ್ಕಾರದ ಗಮನಕ್ಕೆ, ಸಮುದಾಯ ಗಮನಕ್ಕೆ ತರುವ ಮೂಲಕ ಆ ಸಮಸ್ಯೆಗಳಿಗೆ ನಾವು ಇತ್ಯರ್ಥವನ್ನು ಮಾಡಬೇಕು. ನಾನು ಕಳೆದ ಮೂವತ್ತು ವರ್ಷಗಳಿಂದ ನೀರಾವರಿ ವಿಷಯದಲ್ಲಾಗಿರ್ಬೋದು, ಪೌರ ಕಾರ್ಮಿಕರ ವಿಷಯದಲ್ಲಾಗಿರ್ಬೋದು, ಐತಿಹಾಸಿಕ ಸ್ಥಳಗಳ ವಿಷಯದಲ್ಲಾಗಿರ್ಬೋದು ಮತ್ತು ಸಾಮಾಜಿಕ ಸಮಸ್ಯೆಗಳ ಬಗ್ಗೆ ಅನೇಕ ವರದಿಗಳನ್ನು ಬರೆದು ಆ ಸರ್ಕಾರದ ಗಮನಕ್ಕೆ ತಂದು ಅವುಗಳನ್ನು ಇತ್ಯರ್ಥ ಮಾಡುವ ಮೂಲಕ ಜನಸಾಮಾನ್ಯರಿಗೆ ಒಳ್ಳೆಯದಾಗ್ತಕ್ಕಂಥ ಕೆಲಸವನ್ನು ಮಾಡಿದ್ದೀನಿ. ಜೊತೆಗೆ ನನಗೆ ಯಾರೇ ಹೆಲ್ಪ್ ಕೇಳ್ಕೊಂಬರಲಿ, ಹಾಸ್ಟೆಲ್ ಆಗಿರ್ಬೋದು, ಆಸ್ಪತ್ರೆ ಆಗಿರ್ಬೋದು, ಪೊಲೀಸ್ ಠಾಣೆ ಆಗಿರ್ಬೋದು, ತಹಸೀಲ್ ಕಚೇರಿ ಕೆಲಸ ಆಗಿರ್ಬೋದು, ನನ್ನ ಕೈಲಾದಂಥದ್ದು ಸಹಾಯ ಮಾಡುವ ಮುಖ ಮೂಲಕ ಜನಸಾಮಾನ್ಯರಲ್ಲಿ ನಾನು ಒಬ್ಬನಾಗಿ ಅವರಲ್ಲಿ ನಿಂತಿದ್ದೇನೆ. ಇವೆಲ್ಲವನ್ನು ಪರಿಗಣಿಸಿ ಇವತ್ತು ಸರ್ಕಾರ ನನಗೆ ಕರ್ನಾಟಕ ರಾಜ್ಯ ಮಾಧ್ಯಮ ಅಕಾಡೆಮಿಯ ಸದಸ್ಯರು ಮಾಡಿದೆ. ಕಳೆದ ವರ್ಷ ಇಡೀ ನನ್ನ ಕಾರ್ಯವನ್ನು ಮೆಚ್ಚಿ ಇನ್ನಷ್ಟು ಕಾರ್ಯ ಮಾಡೋಕ್ಕೆ ಪ್ರೇರೇಪಣೆ ನೀಡಲಾಗಿತ್ತು. ಇವತ್ತು ಈ ಸರ್ಕಾರ ನನ್ನ ಸಹ ಆ ಅಕಾಡೆಮಿಗೆ ಸದಸ್ಯರು ಮಾಡಿದೆ. ಅಂದರೆ ನಾವು ಸಮಾಜಮುಖಿ ಕೆಲಸ ಮಾಡುವ ಮುಖಾಂತರ ಜನಸಾಮಾನ್ಯರಿಗೆ ಸಹಾಯ ಮಾಡಿದರೆ ಇಲ್ಲಿ ಪಕ್ಷ, ಜಾತಿ ಯಾವುದು ಪರಿಗಣನೆ ಬರಲ್ಲ, ನಮ್ಮ ಕೆಲಸ ಮಾತ್ರ ಬರುತ್ತಾ ಅಂತಕ್ಕಂಥದ್ದು ವಿಷಯವನ್ನು ಜನಸಾಮಾನ್ಯರು ಮತ್ತು ವಿವಿಧ ಕ್ಷೇತ್ರ ಇರ್ತಕ್ಕಂಥ ತಿಳ್ಕೋಬೇಕಾಗುತ್ತೆ. ಆ ಥರನಾಗಿ ಇವತ್ತು ನನಗೇನು ಈ ಕೆಲಸ ಕೊಟ್ಟಿದ್ದಾರೆ ಮಾನ್ಯ ಸರ್ಕಾರದವರು, ಪತ್ರಕರ್ತರಿಗೆ, ರಾಜ್ಯದ ಪತ್ರಕರ್ತರ ಹಿತವನ್ನು ಕಾಪಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀನಿ. ಜೊತೆಗೆ ಅರ್ಹರಾದವರಿಗೆ ಪ್ರಶಸ್ತಿಗಳನ್ನು ಕೊಡೋದಾಗಿರ್ಬೋದು, ಅಥವಾ ಪತ್ರಿಕೋದ್ಯಮದಲ್ಲಿ ಸ್ನಾತಕೋತ್ತರ ಮತ್ತು ಉನ್ನತ ವ್ಯಾಸಂಗ ಮಾಡ್ತಕ್ಕಂಥ ವಿದ್ಯಾರ್ಥಿಗಳಿಗೆ ನಮ್ಮ ಅಕಾಡೆಮಿಯಿಂದ ನಾವು ಸ್ಕಾಲರ್ಶಿಪ್ ಕೊಡ್ತೀವಿ ಇಪ್ಪತ್ತು ಸಾವಿರದಂಗೆ, ಅವು ಫಲಂದು ಆಯ್ಕೆ ಮಾಡೋದಾಗಿರ್ಬೋದು, ಅಥವಾ ಇನ್ನು ಅನೇಕ ಈ ಪತ್ರಕರ್ತರಿಗೆ ಅಪ್ಡೇಟ್ ಮಾಡ್ತಕ್ಕಂಥ ವೃತ್ತಿಪರ ಕೌಶಲ್ಯವನ್ನು ತರಬೇತಿ ಕೊಡ್ತಕ್ಕಂಥ ಕೆಲಸವನ್ನು ನಮ್ಮ ಅಕಾಡೆಮಿ ಮಾಡುತ್ತೆ. ಎಲ್ಲ ಕೆಲಸವನ್ನು ಮಾಡ್ತೀನಿ. ಜೊತೆಗೆ ನಮ್ಮ ಸಮಾಜ, ಇತರ ಎಲ್ಲ ಹಿಂದುಳಿದ ಸಮಾಜ ಇರ್ತಕ್ಕಂತಹ ಪತ್ರಕರ್ತರಿಗೆ ಮತ್ತು ಎಲ್ಲ ಸಮಾಜದ ಪತ್ರಕರ್ತರಿಗೂ ಸಹ ನೆರವಾಗ್ತಕ್ಕಂಥ ಕೆಲಸವನ್ನು ಮಾಡಿ ಗಂಗಾವತಿ ನನಗೆಲ್ಲವನ್ನೂ ಕೊಟ್ಟಿದೆ. ಆ ಗಂಗಾವತಿಯ ಒಂದು ಬೆಲೆಯನ್ನು ಅಥವಾ ಕೀರ್ತಿಯನ್ನು ಶಾಶ್ವತವಾಗಿ ಉಳಿತಾರ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ಇವತ್ತು ನಮ್ಮ ಸಮಾಜದವರು ನನ್ನ ಯಾವಾಗಲೂ ನನ್ನ ಬೆನ್ಗಾವ್ ಬೆನ್ಗಾವಲಾಗಿ ನಿಂತಿದ್ದಾರೆ ಪ್ರತಿಯೊಂದು ವಿಷಯದಲ್ಲಿ. ಇವತ್ತು ಸಹ ನಾನು ಕರೆದು ಅವರು ಆತ್ಮೀಯವಾಗಿ ನಮಗೆ ಸನ್ಮಾನ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಇದರಿಂದ ನನಗೆ ಜವಾಬ್ದಾರಿ ಜಾಸ್ತಿ ಆಗಿದೆ. ಆ ಜವಾಬ್ದಾರಿ ತಕ್ಕಂತೆ ಕೆಲಸ ಮಾಡ್ತಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರವನ್ನು ನಾನು ಮಾಡ್ತೀನಿ.